ಈಗ ನೋಡ್ರಿ, ಇಲ್ಲಿ ನಮ್ಮ ಎದುರಿಗೆ ಒಂದು ಇದು ಕಂಟೈನರ್ ಹೊಂಟೈತಿ ಫುಲ್. ಅದ್ರ ತುಂಬಾ ಮೈಸೂರು ಪಾಕ್ ಐತಿ. ಸಿನ್ನೂರಿನ ಗೆಳೆಯರ ಬಳಗದವ್ರು ತೊಗೊಂಬಂದಾರ. ಅವ್ರನ್ನ ಇಂಟರ್ವ್ಯೂ ಮಾಡಮ್ಮ, ಕೇಳಮಂತ ಬರ್ರಿ ಹೋಗಮ್ಮ. ಎಲ್ರಿಗೂ ಶರಣು, ನಾನು ನಿಮ್ಮ ನಿತೀಶ್. ಈ ಒಂದು 2026 ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಸಿನ್ನೂರಿನ ಗೆಳೆಯರ ಬಳಗ ಕಳೆದ 9 ವರ್ಷಗಳಿಂದ ವಿಧ ವಿಧವಾದ ತಿಂಡಿ ತಿನಿಸುಗಳನ್ನು ಮಾಡ್ತಾ ಬಂದಿದ್ದಾರೆ, ಸಿಹಿ ತಿನಿಸುಗಳನ್ನು ಮಾಡ್ತಾ ಬಂದಿದ್ದಾರೆ. ಕಳೆದ ವರ್ಷ ನೀವು ನೋಡಿರ್ಬೋದು, ಲಕ್ಷಾನುಗಟ್ಟಲೆ ಜಿಲೇಬಿಯನ್ನು ಮಾಡಿದ್ರು. ಈ ವರ್ಷ ಮೈಸೂರು ಪಾಕ್ ರೆಡಿ ಮಾಡಲು ತಯಾರಿಯನ್ನು ನಡೆಸಿದ್ದಾರೆ. ಸದ್ಯಕ್ಕೆ ನೀವು ಇಲ್ಲಿ ಹಿಂದ್ಗಡೆ ನೋಡ್ಬೋದು, ಎಲ್ಲ ಒಂದು ಸೆಟಪ್ ಮಾಡಿದ್ದಾರೆ. ಇಲ್ಲಿ ಕಡಾಯಿ ಆಗಿರ್ಬೋದು, ಗ್ಯಾಸ್ ಆಗಿರ್ಬೋದು, ಈಗ ಒಂದು ದೊಡ್ಡ ಕಂಟೈನರಲ್ಲಿ ಅದಕ್ಕೆ ಬೇಕಾಗಿರೋಂಥ ಮಟೀರಿಯಲ್ಸ್ ಎಲ್ಲ ತೊಗೊಂಬಂದಿದ್ದಾರೆ. ಸಾಕಷ್ಟು ಜನ ಇಲ್ಲಿ ಭಟ್ರು ಬಂದಿದ್ದಾರೆ. ಅದಕ್ಕೆ ಏನೇನು ಬೇಕು ಎಲ್ಲ ತಯಾರಿಯನ್ನು ನಡೆಸಿದ್ದಾರೆ, ನೋಡ್ಬೋದು ನೀವು. ನಾಳೆ ಬೆಳಗ್ಗೆಯ ಜಾವದಿಂದ ಮೈಸೂರು ಪಾಕ್ ತಯಾರಿಕೆಯನ್ನ ಶುರು ಮಾಡಲಿದ್ದಾರೆ. ಇಲ್ಲಿ ಮೈಸೂರು ಪಾಕ್ ತಯಾರಿಕೆಗಾಗಿ ಬಂದಿರುವಂಥವ್ರನ್ನ ಮಾತಾಡ್ಸಮ್ಮ, ಅವ್ರ ಬಗ್ಗೆ ಎಲ್ಲ ಕೇಳಮ್ಮ ಬರ್ರಿ. ಸರ್, ನಿಮ್ಮ ಹೆಸರೇನು?
ನಮ್ಮ ಹೆಸರು ಶಿವಯ್ಯ ಸ್ವಾಮಿ ಅಂತ. ನಮ್ಮದು ಕರ್ನೂಲ್ ಡಿಸ್ಟಿಕ್ಕು, ಎಲ್ಲ ಬಾದೋಲಿ ಮಂಡಲ, ಗಣಾಪುರ ಗ್ರಾಮದಲ್ಲಿ ಬಂದೀವಿ ಮೈಸೂರು ಪಾಕ. ಇಲ್ಲಿ 60 ಕ್ವಿಂಟಲ್ ಸಕ್ಕರೆ, 40 ಕ್ವಿಂಟಲ್ ಹಿಟ್ಟು, ಹುಗ್ಗಿ ಹಿಟ್ಟು, ಮೈಸೂರು ಪಾಕು ಅದಷ್ಟು 2 ದಿವಸದಲ್ಲಿ ಮಾಡ್ತೀವಿ. ಬೆಳಿಗ್ಗೆ 5 ಗಂಟೆಲಿದ್ದು ನಾವು ಸ್ಟಾರ್ಟ್ ಮಾಡ್ತೀವಿ.
ನಾಳೆ ಬೆಳಿಗ್ಗೆ 5 ಗಂಟೆಗೆ ಸ್ಟಾರ್ಟ್ ಮಾಡ್ಬಿಡ್ತೀರಿ?
ನಾಳೆ ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ನಾವೆಲ್ಲ ಸ್ನಾನ ಮಾಡ್ಕೊಂಡು ಅದು ವಿಚಾರ ಬಗ್ಗೆ ಮಾಡ್ತೀವಿ.
ಎಷ್ಟು ಜನ ಬಂದಿರಿ ನೀವು ತಯಾರಿಕೆ ಮಾಡಕ್ಕೆ?
ನಾವು ಎಲ್ಲ 40 ಮಂದಿ ಬಂದ್ವಿ.
40 ಮಂದಿ ರೆಡಿ ಮಾಡಾರ ಬಂದಿರಿ.
ಹೌದು.
ಅದಕ್ಕೆ ಎಣ್ಣೆ ಅದೆಲ್ಲ ಎಷ್ಟು ಖರ್ಚಾಗುತ್ತೆ ರೀ?
ಎಣ್ಣೆ ಅದು ನಮಗೆ ಗೊತ್ತಿಲ್ಲ. ಅವರು ಎಲ್ಲ ಸಾವ್ಕಾರ ಸಿಂಧನೂರು ಅವ್ರಲ್ಲಿದ್ದ ತಂದಾರ, ಅವರೆಲ್ಲ ಮೆಟೀರಿಯಲ್ ಅವ್ರದ್ದು ತಂದಾರ.
ಹಾಂ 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 ಮಾಡಕ್ಕೆ ಬಂದಿರಿ, ಹಾಂ, ಸೇವೆ ಬಂದಿರಿ.
ನಾವು ಮಾಡಕ್ಕೆ ಬಂದ್ವಿ, ದೇವ್ರ ಸೇವೆ ಸೇವೆ ಆಗಿ ಮಾಡಕ್ಕೆ ಬಂದ್ವಿ.
ಹಾಂ, ಈಗ ಎಷ್ಟು ಕೌಂಟ್ ಮಾಡ್ಬೇಕಂತ ಹೇಳಿದಾರೆ ನಿಮಗೆ?
ಅವರು ಇಷ್ಟಂತೇಳಿ ಅವರು ಸಕ್ಕರೆನೇ 60 ಕ್ವಿಂಟಲ್ ಅದ.
ಸಕ್ಕರೆನೇ 60 ಕ್ವಿಂಟಲ್ ಸಕ್ಕರೆನೇ ತಂದ್ಬಿಟ್ಟಾರೆ.
ಹಾಂ, ಸಕ್ಕರೆ ಸಕ್ಕರೆ
60 ಕ್ವಿಂಟಲ್ ಸಕ್ಕರೆ.
ಹಾಂ ಹಾಂ
60 ಕ್ವಿಂಟಲ್, 40 ಕ್ವಿಂಟಲ್ ಹಿಟ್ಟು,
40 ಕ್ವಿಂಟಲ್ ಹಿಟ್ಟು ತರ್ಸಾರ. ಈಗ ನಾಳೆ ಬೆಳಗ್ಗಿಂದ ಹಾಂ, ತುಪ್ಪ ಎಣ್ಣೆ ಎಲ್ಲ ಇದೆ.
ಅದ್ರಿಂದ ತುಪ್ಪ, ಎಣ್ಣೆ ಎಲ್ಲ ಅದ.
ಇವು ಸಾಮಾನೆಲ್ಲ ಇಲ್ಲಿವಾರಿ ಹೆಂಗೆ
ಎಲ್ಲ ಅವ್ರು ತಂದ.
ಎಲ್ಲ ಅವ್ರಿಗೆ ತಂದಾರ.
ಎಲ್ಲ ಅವ್ರ ಸೆಟಪ್.
ನಾವು ಸೇವೆ ಮಾಡಕ್ಕೆ ನಾವು ಬಂದ್ವಿ.
ಮೈಸೂರು ಪಾಕ್ ರೆಡಿ ಮಾಡಕ್ಕೆ ನೀವು ಬಂದಿರಿ ಸರ್. ನೀವೀಗ ನಾನು ಹಿಂದೆ ನೋಡ್ತಾ ಇರ್ಬೋದು, ಒಂದು ಕಂಟೈನರ್ ಕಾಣ್ತಾ ಇದೆ. ಇದ್ರ ತುಂಬಾ ಆಯಿಲ್ ಐಟಮ್ಸು ಎಲ್ಲ ತಗೊಂಬಂದಿದ್ದಾರೆ.